ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಭಾರತದಿಂದ ಕ್ಷಯರೋಗ ಅಂದ್ರೆ ಟಿಬಿಯನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು. ಇದು ಭಾರತದ ಒಂದು ದೊಡ್ಡ ಗುರಿ. ಅಷ್ಟೇ ಅಲ್ಲ, ಇಡೀ ಜಗತ್ತು ಇಟ್ಟಿರೋ ಗುರಿಗಿಂತ ಐದು ವರ್ಷ ಮುಂಚೆನೇ ಇದನ್ನ ಸಾಧಿಸಬೇಕು ಅಂತ ಹೊರಟಿದೆ. ಆದರೆ ಇದೊಂದು ದೊಡ್ಡ ಸವಾಲು ಮತ್ತು ಸಮಯ ವೇಗವಾಗಿ ಕಳೆದು ಹೋಗ್ತಿದೆ. ಈ ಗುರಿ ತಲುಪೋಕ್ ಸಾಧ್ಯನಾ? ಈ ಸವಾಲು ಎಷ್ಟು ದೊಡ್ಡದು ಅಂತ ಯೋಚನೆ ಮಾಡ್ತಿದ್ದೀರಾ? ನೋಡಿ, ಇಡೀ ಜಗತ್ತಿನ ಒಟ್ಟು ಟಿಬಿ ಪ್ರಕರಣಗಳಲ್ಲಿ ಕಾಲು ಭಾಗಕ್ಕಿಂತ ಹೆಚ್ಚು, ಅಂದರೆ ಸರಿಸುಮಾರು ಇಪ್ಪತ್ತೇಳು ಪರ್ಸೆಂಟ್ರಷ್ಟು ನಮ್ಮ ಭಾರತದಲ್ಲೇ ಇದೆ. ನಮ್ಮ ಹೋರಾಟದ ಆರಂಭನೇ ಇಷ್ಟು ದೊಡ್ಡ ಸಂಖ್ಯೆಯೊಂದಿಗೆ. ಇವು ಕೇವಲ ಅಂಕಿಸಂಖ್ಯೆಗಳಲ್ಲ, ಇದರ ಹಿಂದಿರೋ ವಾಸ್ತವ ನಿಜಕ್ಕೂ ಆತಂಕಕಾರಿ. ಯೋಚನೆ ಮಾಡಿ, ಪ್ರತಿ ಮೂರು ನಿಮಿಷಕ್ಕೆ ನಮ್ಮ ದೇಶದಲ್ಲಿ ಇಬ್ಬರು ಟಿಬಿಗೆ ಬಲಿಯಾಗ್ತಾರೆ. ಅಂದ್ರೆ ಎರಡು ಕುಟುಂಬಗಳು ತಮ್ಮ ಪ್ರೀತಿ ಪಾತ್ರರನ್ನ ಕಳಗೊಳ್ತವೆ. ಇದೇ ಕಾರಣಕ್ಕೆ ಈ ಹೋರಾಟ ಇಷ್ಟು ತುರ್ತಾಗಿದೆ. ಸರಿ, ಹಾಗಾದ್ರೆ ಭಾರತದ ಈ ಮಹತ್ವಾಕಾಂಕ್ಷೆಯ ಗುರಿ ಅಂದ್ರೆ ನಿಖರವಾಗಿ ಏನು? ಅದನ್ನು ಸ್ವಲ್ಪ ವಿವರವಾಗಿ ನೋಡೋಣ ಬನ್ನಿ. ಎಲ್ ನೋಡಿ, ಇಡೀ ಜಗತ್ತು ಎರಡ್ ಸಾವಿರದ ಮೂವತ್ತಕ್ಕೆ ಟಾರ್ಗೆಟ್ ಇಟ್ಟಿದ್ರೆ ನಾವು ಅದಕ್ಕಿಂತ ಐದು ವರ್ಷ ಮುಂಚೆನೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಈ ಕೆಲಸ ಮುಗಿಸ್ಬೇಕು ಅಂತ ಹೊರಟಿದೀವಿ. ಎರಡ್ ಸಾವಿರದ ಹದಿನೇಳರಲ್ಲಿ ಈ ಯೋಜನೆ ಶುರುವಾಯಿತು. ಇದು ಕೇವಲ ಒಂದು ಗುರಿಯಲ್ಲ, ಇದೊಂಥರ ಸಮಯದ ವಿರುದ್ಧದ ಓಟ. ನಿರ್ಮೂಲನೆ ಅಂತ ತಕ್ಷಣ ಟಿಬಿಯನ್ನ ಸಂಪೂರ್ಣವಾಗಿ ಇಲ್ಲವಾಗಿಸೋದು ಅಂತ ಅನ್ಕೋಬಾರ್ದು. ರಾಷ್ಟ್ರೀಯ ಕಾರ್ಯಕ್ರಮದ ಪ್ರಕಾರ ಈ ಪದಕ್ಕೆ ಒಂದು ನಿರ್ದಿಷ್ಟ ಅರ್ಥ ಇದೆ. ಅಂದ್ರೆ ಪ್ರತಿ ಲಕ್ಷ ಜನರಿಗೆ ನಲವತ್ನಾಲ್ಕಕ್ಕಿಂತ ಕಡಿಮೆ ಪ್ರಕರಣಗಳು, ಮೂರಕ್ಕಿಂತ ಕಡಿಮೆ ಸಾವುಗಳು ಮತ್ತು ಅತಿ ಮುಖ್ಯವಾಗಿ ಟಿಬಿ ಚಿಕಿತ್ಸೆಯಿಂದಾಗಿ ಯಾವ ಕುಟುಂಬವೂ ಆರ್ಥಿಕವಾಗಿ ಬೀದಿಗೆ ಬರಬಾರದು. ಇದನ್ನೇ ಶೂನ್ಯ ದುರಂತ ವೆಚ್ಚ ಅಂತಾರೆ. ಸರಿ, ಇಷ್ಟು ದೊಡ್ಡ ಗುರಿ, ಇದನ್ನ ಮುಟ್ಟೋಕಾಗುತ್ತಾ? ಇಲ್ಲಿವರೆಗೂ ನಾವು ಸಾಧಿಸಿರೋದನ್ನ ನೋಡಿದ್ರೆ ಕಥೆಯಲ್ಲಿ ಒಂದು ಪಾಸಿಟಿವ್ ಟ್ವಿಸ್ಟ್ ಇದೆ. ಇಲ್ಲೊಂದು ಸಖತ್ ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಖಾಸಗಿ ಆಸ್ಪತ್ರೆಗಳಿಂದ ವರದಿಯಾಗೋ ಟಿಬಿ ಕೇಸ್ಗಳ ಸಂಖ್ಯೆ ಇದೆಯಲ್ಲ, ಅದು ರಾಕೆಟ್ನಂತೆ ಮೇಲಕ್ಕೋಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ವೆರು ಒಂದು ಪಾಯಿಂಟ್ ಒಂದು ಲಕ್ಷ ಇದ್ದಿದ್ದು ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಬರೋಬ್ಬರಿ ಎಂಟು ಪಾಯಿಂಟ್ ನಾಲ್ಕು ಲಕ್ಷಕ್ಕೆ ಏರಿದೆ. ಅಂದ್ರೆ ಮುಚ್ಚೋಗ್ತಿದ್ದಲ್ಲಿ ಎಷ್ಟೋ ಕೇಸ್ಗಳು ಈಗ ಬೆಳಕಿಗೆ ಬರ್ತಿವೆ. ಇದು ನಿಜಕ್ಕೂ ದೊಡ್ಡ ಗೆಲುವು. ಕೇವಲ ಮಾತು ಅಷ್ಟೇ ಅಲ್ಲ, ಹಣಕಾಸಿನ ನೆರವು ಕೂಡ ದೊಡ್ಡ ಮಟ್ಟದಲ್ಲೇ ಇದೆ. ನಿಕ್ಷಯ್ ಪೋಷಣ್ ಯೋಜನೆ ಅಂತ ಒಂದು ಸ್ಕೀಮ್ ಇದೆ. ಅದರ ಅಡಿಯಲ್ಲಿ ರೋಗಿಗಳಿಗೆ ಪೌಷ್ಟಿಕಾಂಶಕ್ಕೋಸ್ಕರ ನೇರವಾಗಿ ಅವರ ಅಕೌಂಟ್ಗೆ ಮೂರು ಸಾವಿರದ ಎರಡ್ನೂರ ಎರಡು ಕೋಟಿ ರೂಪಾಯಿಗಳನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಇದು ಚಿಕಿತ್ಸೆಯಷ್ಟೇ ಮುಖ್ಯ. ಹಾಗಂದ್ರೆ ಒಟ್ಟಾರೆ ರಿಸಲ್ಟ್ಸ್ ಹೇಗಿದೆ? ಅಂಕಿಅಂಶಗಳೇ ಮಾತಾಡ್ತವೆ ನೋಡಿ. ಟಿಬಿ ಪ್ರಕರಣಗಳು ಸುಮಾರು ಹದಿನೇಳು ಪಾಯಿಂಟ್ ಏಳು ಪರ್ಸೆಂಟ್ ಕಡಿಮೆಯಾಗಿದೆ. ಸಾವಿನ ಪ್ರಮಾಣ ಇಪ್ಪತ್ನಾಲ್ಕು ಪರ್ಸೆಂಟ್ ಇಳಿದಿದೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ರೆಕಾರ್ಡ್ ಬ್ರೇಕಿಂಗ್ ಇಪ್ಪತ್ತೈದು ಪಾಯಿಂಟ್ ಐದು ಲಕ್ಷ ಕೇಸುಗಳು ವರದಿಯಾಗಿವೆ. ಇದರ ಅರ್ಥ ರೋಗ ಪತ್ತೆ ಮಾಡುವ ನಮ್ಮ ಸಾಮರ್ಥ್ಯ ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ.
ಹಾಗಾದ್ರೆ ಎಲ್ಲವೂ ಸರಿಯಿದೆ, ನಾವು ಗೆಲುವಿನ ಹಾದಿಯಲ್ಲಿದ್ದೀವಿ ಅಂತ ಅನ್ಸ್ಬೋದಲ್ವಾ? ಇಲ್ಲ, ಇಲ್ಲೇ ನೋಡಿ ಕಥೆಗೆ ಒಂದು ದೊಡ್ಡ ಟ್ವಿಸ್ಟ್ ಇರೋದು. ಇಷ್ಟೆಲ್ಲ ಪ್ರಗತಿಯ ಹೊರತಾಗಿಯೂ ಎಕ್ಸ್ಪರ್ಟ್ಸ್ ಎಲ್ಲರೂ ಒಟ್ಟಾಗಿ ಹೇಳೋದು ಒಂದೇ ಮಾತು: ಎರಡು ಸಾವಿರ ಇಪ್ಪತ್ತೈದರ ಗುರಿಯನ್ನ ತಲುಪೋದು ಅಸಾಧ್ಯ. ಏನಿದು? ಹಾಗಾದರೆ ಅಸಲಿ ಸಮಸ್ಯೆ ಎಲ್ಲಿದೆ? ನಮ್ಮ ಈ ಎರಡು ಸಾವಿರ ಇಪ್ಪತ್ತೈದರ ಗುರಿಯ ದಾರಿಯಲ್ಲಿ ಮೂರು ದೊಡ್ಡ ಅಡೆತಡೆಗಳಿವೆ, ಮೂರು ಜ್ವಲಂತ ಸಮಸ್ಯೆಗಳು ಅಂತಾನೇ ಹೇಳಬಹುದು. ಅದೇನೋ ಅಂತ ನೋಡೋಣ. ಈ ಮೂರು ಸವಾಲುಗಳು ಒಂದಕ್ಕೊಂದು ಕನೆಕ್ಟ್ ಆಗಿವೆ. ಮೊದಲನೇದು ಡ್ರಗ್ಸ್ಗೆ ರೆಸಿಸ್ಟೆಂಟ್ ಆಗಿರೋ ಟಿಬಿ, ಎರಡನೇದು ಯಾವುದೇ ನಿಯಂತ್ರಣವಿಲ್ಲದ ಖಾಸಗಿ ವಲಯ ಮತ್ತು ಮೂರನೇದು ನಮ್ಮ ಸಮಾಜದಲ್ಲಿ ಆಳವಾಗಿ ಬೇರೂರಿರುವ ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳು. ಬನ್ನಿ, ಇದನ್ನ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇ ಮತ್ತು ಬಹುಶಃ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಡ್ರಗ್ ರೆಸಿಸ್ಟೆಂಟ್ ಟಿಬಿ, ಅಂದ್ರೆ ಡಿಆರ್ಟಿಬಿ. ಇದಕ್ಕೆ ಹಳೆಯ ಚಿಕಿತ್ಸೆಗಳು ತುಂಬಾ ದೀರ್ಘಕಾಲದ್ದು, ಸುಮಾರು ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳು. ಜೊತೆಗೆ ಸೈಡ್ ಎಫೆಕ್ಟ್ಸ್ ಕೂಡ ಜಾಸ್ತಿ. ಇದರಿಂದ ಏನಾಗುತ್ತೆ ಅಂದ್ರೆ ರೋಗಿಗಳು ಚಿಕಿತ್ಸೆಯನ್ನ ಅರ್ಧಕ್ಕೆ ಬಿಟ್ಬಿಡ್ತಾರೆ. ಆಗ ಆ ಟಿಬಿ ಬ್ಯಾಕ್ಟೀರಿಯಾ ಇನ್ನಷ್ಟು ಸ್ಟ್ರಾಂಗ್ ಆಗಿ ಮಾರಕವಾಗಿ ವಾಪಸ್ ಬರುತ್ತೆ. ಎರಡನೇ ಸಮಸ್ಯೆ ನಮ್ಮ ಖಾಸಗಿ ಆರೋಗ್ಯ ವ್ಯವಸ್ಥೆಗೆ ಸಂಬಂಧಿಸಿದ್ದು. ಇದು ತುಂಬಾ ದೊಡ್ಡ ನೆಟ್ವರ್ಕ್, ಆದ್ರೆ ಇದಕ್ಕೊಂದು ಸರಿಯಾದ ನಿಯಂತ್ರಣ ಇಲ್ಲ. ಇದರಿಂದ ಏನಾಗುತ್ತೆ? ಬೇರೆ ಬೇರೆ ಡಾಕ್ಟರ್ಗಳು ಬೇರೆ ಬೇರೆ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ, ಡಯಾಗ್ನೋಸಿಸ್ ಸರಿಯಾಗಿರೋದಿಲ್ಲ, ಇನ್ನು ಹಲವು ಕೇಸ್ಗಳನ್ನ ಸರ್ಕಾರಕ್ಕೆ ರಿಪೋರ್ಟ್ ಮಾಡೋದೇ ಇಲ್ಲ. ಇದೆಲ್ಲ ಸೇರಿ ನಮ್ಮ ರಾಷ್ಟ್ರೀಯ ಹೋರಾಟವನ್ನೇ ವೀಕ್ ಮಾಡುತ್ತೆ. ಮೂರನೇ ಸಮಸ್ಯೆ ಆರ್ಥಿಕ ಹೊರೆ. ಇದೊಂದು ಶಾಕಿಂಗ್ ಅಂಕಿಅಂಶ. ಡ್ರಗ್ ರೆಸಿಸ್ಟೆಂಟ್ ಟಿಬಿಗೆ ಚಿಕಿತ್ಸೆ ತಗೊಳ್ಳೋ ಕುಟುಂಬಗಳಲ್ಲಿ ಅರವತ್ತೆಂಟು ಪ್ರತಿಶತ ಕುಟುಂಬಗಳು ಆರ್ಥಿಕವಾಗಿ ಸಂಪೂರ್ಣವಾಗಿ ಕುಸಿದು ಹೋಗ್ತವೆ. ಯಾಕಂದ್ರೆ ಔಷಧ ಮಾತ್ರ ಅಲ್ಲ, ಆಸ್ಪತ್ರೆಗೆ ಓಡಾಡೋ ಖರ್ಚು, ಪೌಷ್ಟಿಕ ಆಹಾರದ ಖರ್ಚು, ಇದೆಲ್ಲ ಸೇರಿ ಬಡತನ ಮತ್ತು ರೋಗದ ಒಂದು ವಿಷವರ್ತುಲವನ್ನೇ ಸೃಷ್ಟಿ ಮಾಡುತ್ತೆ. ಸರಿ, ಇಷ್ಟೆಲ್ಲ ಸಮಸ್ಯೆಗಳನ್ನ ನೋಡಿದ್ವಿ. ಹಾಗಂತ ಎಲ್ಲವೂ ಮುಗೀತು ಅಂತಲ್ಲ, ಹೊಸ ಆಶಾಕಿರಣಗಳು ಕೂಡ ಇವೆ. ಈಗ ಭವಿಷ್ಯದ ಪರಿಹಾರಗಳು ಮತ್ತು ಹೊಸ ಸ್ಟ್ರಾಟಜಿಗಳ ಕಡೆಗೆ ನಮ್ಮ ಗಮನ ಹರಿಸೋಣ. ಇಲ್ಲೊಂದು ನಿಜವಾದ ಗೇಮ್ ಚೇಂಜರ್ ಇದೆ. ಎಡಗಡೆ ನೋಡಿ, ಅದು ಹಳೆಯ ಚಿಕಿತ್ಸೆ, ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳು, ತುಂಬಾ ಕಷ್ಟಕರವಾದ ಸೈಡ್ ಎಫೆಕ್ಟ್ಸ್. ಈಗ ಬಲಗಡೆ ನೋಡಿ, ಬಿಪಾಲ್ ಎಂ ಅನ್ನೋ ಹೊಸ ಚಿಕಿತ್ಸೆ. ಇದು ಕೇವಲ ಆರು ತಿಂಗಳದ್ದು, ಬಾಯಲ್ಲೇ ತೆಗೆದುಕೊಳ್ಳುವ ಮಾತ್ರೆಗಳು ಮತ್ತು ಸೈಡ್ ಎಫೆಕ್ಟ್ಸ್ ಕೂಡ ತೀರಾ ಕಡಿಮೆ. ಇದು ಚಿಕಿತ್ಸೆಯ ಸ್ವರೂಪವನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ. ಭಾರತದ ಮುಂದಿನ ನಡೆ ಕೇವಲ ಒಂದು ದಾರಿಯಲ್ಲಿಲ್ಲ, ಬದಲಾಗಿ ತಂತ್ರಜ್ಞಾನ ಮತ್ತು ಸಮುದಾಯದ ಶಕ್ತಿಯನ್ನ ಒಟ್ಟಿಗೆ ಬಳಸ್ಕೊಳ್ಳಾಗ್ತಿದೆ. ಒಂದು ಕಡೆ ಮೊಬೈಲ್ ವ್ಯಾನ್ಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಕೊಳಗೇರಿಗಳಲ್ಲಿ ಬೇಗ ಟಿಬಿ ಪತ್ತೆ ಮಾಡಲಾಗ್ತಿದೆ. ಇನ್ನೊಂದು ಕಡೆ ನೀ ಕ್ಷಯ್ ಮಿತ್ರ ಅನ್ನೋ ಲಕ್ಷಾಂತರ ಸಮುದಾಯ ಬೆಂಬಲಿಗರು ರೋಗಿಗಳಿಗೆ ಪೌಷ್ಟಿಕಾಂಶದ ಕಿಟ್ ಕೊಟ್ಟು ಸಹಾಯ ಮಾಡ್ತಿದ್ದಾರೆ. ಜೊತೆಗೆ ಹೊಸ ಔಷಧಿಗಳ ಬಗ್ಗೆ ನಿರಂತರ ಸಂಶೋಧನೆ ಕೂಡ ನಡೀತಾನೇ ಇದೆ.
ಹಾಗಾದ್ರೆ ನಾವು ಈ ವಿಶ್ಲೇಷಣೆಯ ಕೊನೆಗೆ ಬಂದು ನಿಂತಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದರ ಗಡುವು ನಮ್ಮ ಕಣ್ಣು ಮುಂದೆಯೇ ಇದೆ. ಕೇವಲ ಸರ್ಕಾರಿ ನೀತಿಗಳಿಂದ ಗುರಿ ಮುಟ್ಟೋಕೆ ಆಗದೇ ಇರೋ ಕಡೆ ಈ ಹೊಸ ತಂತ್ರಜ್ಞಾನ ಮತ್ತು ಸಮುದಾಯದ ಒಗ್ಗಟ್ಟು ಯಶಸ್ವಿ ಆಡ್ಬಲ್ವೇ? ಈ ನಿರ್ಣಾಯಕ ಆರೋಗ್ಯ ಯುದ್ಧದ ಭವಿಷ್ಯ ಬಹುಶಃ ಇದೇ ಪ್ರಶ್ನೆಯ ಉತ್ತರದಲ್ಲಿ ಅಡಗಿದೆ.